ಅವ್ರ ಸ್ವಂತ ಶಕ್ತಿ ಮೇಲೆ ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತನ್ನುವಂತ ವಿಶ್ವಾಸ ಇದ್ರ ನಮ್ಗೇನ್ ತಕರಾರಿಲ್ಲ. ನಾವು ಇನ್ನೂ ಖುಷಿ ಆಗ್ತೀವಿ ಅದಕ್ಕೆ. ಅವ್ರೇನೋ ಅಂತ ತಮ್ಮ ಸ್ವಂತ ಪ್ರಯತ್ನದಿಂದ ಮಾಡಾಕತ್ತಾರ. ಬಟ್ ಆದ್ರ ಪ್ರಯತ್ನನೂ ಮಾಡದೆ ಅನುದಾನ ಸಿಗಾಕತ್ತಿಲ್ಲ, ನಾವು ವಿರೋಧ ಪಕ್ಷದಾಗ ಅದೀವಿ ಅಂತ ಹೇಳ್ಕೊಂಡು ಕುಂತ್ರ ಇದನ್ನ ನಾವು ಒಪ್ಪಂಗಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಒಂದು ಪ್ರಯತ್ನ ಮಾಡ್ರಿ, ಅನುದಾನ ತಗೊಂಡ್ ಬರ್ರಿ, ಅಭಿವೃದ್ಧಿ ಮಾಡ್ರಿ. ಇಲ್ಲಪ್ಪ ಅಂತಂದ್ರ ನಮ್ಮನ್ ಬೇಕಾದ್ರೆ ನಮ್ಮ ಸಹಕಾರ ತಗೊಂಡು ಏನಾದ್ರು ಅನುದಾನ ತರ್ಲಿಕ್ಕೆ ಸಾಧ್ಯ ಇದ್ರೆ ನಮ್ಮ ಸಹಕಾರ ತಗೊಂಡ್ರಿ, ಅಭಿವೃದ್ಧಿ ಮಾಡ್ರಿ. ಅವ್ರ ಸ್ವಂತ ಶಕ್ತಿ ಮೇಲೆ ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತನ್ನುವಂತ ವಿಶ್ವಾಸ ಇದ್ರ ನಮ್ಗೇನ್ ತಕರಾರಿಲ್ಲ. ನಾವು ಇನ್ನೂ ಖುಷಿ ಆಗ್ತೀವಿ ಅದಕ್ಕೆ. ಅವ್ರೇನೋ ಅಂತ ತಮ್ಮ ಸ್ವಂತ ಪ್ರಯತ್ನದಿಂದ ಮಾಡಾಕತ್ತಾರ. ಬಟ್ ಆದ್ರ ಪ್ರಯತ್ನನೂ ಮಾಡದೆ ಅನುದಾನ ಸಿಗಾಕತ್ತಿಲ್ಲ, ನಾವು ವಿರೋಧ ಪಕ್ಷದಾಗ ಅದೀವಿ ಅಂತ ಹೇಳ್ಕೊಂಡು ಕುಂತ್ರ ಇದನ್ನ ನಾವು ಒಪ್ಪಂಗಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಒಂದು ಪ್ರಯತ್ನ ಮಾಡ್ರಿ, ಅನುದಾನ ತಗೊಂಡ್ ಬರ್ರಿ, ಅಭಿವೃದ್ಧಿ ಮಾಡ್ರಿ. ಇಲ್ಲಪ್ಪ ಅಂತಂದ್ರ ನಮ್ಮನ್ ಬೇಕಾದ್ರೆ ನಮ್ಮ ಸಹಕಾರ ತಗೊಂಡು ಏನಾದ್ರು ಅನುದಾನ ತರ್ಲಿಕ್ಕೆ ಸಾಧ್ಯ ಇದ್ರೆ ನಮ್ಮ ಸಹಕಾರ ತಗೊಂಡ್ರಿ, ಅಭಿವೃದ್ಧಿ ಮಾಡ್ರಿ. ಅನ್ನುವಂತ ಛಲ ಇದ್ರೆ ಏನ್ ಬೇಕಾದ್ ಸಾಧಿಸಬಹುದು ಅನ್ನೋಕೆ ಸಾಕಷ್ಟು ಉದಾಹರಣೆಗಳದಾವು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳುವುದಿಷ್ಟೇ, ನಾವು ಕುಂಟು ನೆಪಗಳನ್ನು ಹೇಳುವುದು ಬಿಟ್ಬಿಡೋಣ. ಇನ್ನು ನಾವು ಕೂಡ ಶಾಸಕರಾಗಿದ್ದೀವಿ, ಸರ್ಕಾರ ನಮ್ದಿರ್ಲಿಲ್ಲ, ನಾವು ಕೂಡ ವಿರೋಧ ಪಕ್ಷದಲ್ಲಿದ್ದೀವಿ. ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಸುಮಾರು ಸಾವಿರದ ಆರುನೂರು ಕೋಟಿ ರೂಪಾಯಿ ಅನುದಾನವನ್ನು ತಂದು ಇಡೀ ಜಮಖಂಡಿ ಮತಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀವಿ. ಹಲವಾರು ನೀರಾವರಿ ಯೋಜನೆಗಳನ್ನು ತರುವಂತ ಕೆಲಸ ಮಾಡಿದ್ದೀವಿ. ನಿಂತು ಹೋಗಿರ್ತಕ್ಕಂಥ ನೀರಾವರಿ ಯೋಜನೆಗಳನ್ನು ಮುಂದುವರಿಸುವಂತ ಕೆಲಸ ಮಾಡಿದ್ದೀವಿ. ಜಮಖಂಡಿ ನಗರದಲ್ಲಿ ಎಷ್ಟೋ ರಸ್ತೆಗಳು ಹಾಳಾಗಿದ್ದು ಆ ರಸ್ತೆಗಳನ್ನ ಸುಧಾರಣೆ ಮಾಡುವಂತ ಕೆಲಸ ಮಾಡಿದ್ದೀವಿ. ಜಮಖಂಡಿ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ರಸ್ತೆಗಳು ಹಾಳಾಗಿದ್ದು ಆ ರಸ್ತೆಗಳನ್ನ ಸುಧಾರಣೆ ಮಾಡುವಂತ ಕೆಲಸ ಮಾಡಿದ್ದೀವಿ. ನಾವೇನ್ ಜಮಖಂಡಿಯನ್ನ ಸ್ವರ್ಗ ಮಾಡಿವಿ ಅಂತ ಹೇಳಂಗಿಲ್ಲ, ಆದ್ರೆ ಪ್ರಾಮಾಣಿಕವಾಗಿ ನಮ್ಮಿಂದ ಎಷ್ಟು ಸಾಧ್ಯತೋ ಅಷ್ಟೆಲ್ಲ ಕೆಲಸಗಳನ್ನು ಮಾಡುವಂತದ್ದನ್ನು ನಾವು ಮಾಡಿದ್ದೀವಿ. ಇವತ್ತು ಇವತ್ತಿನ ಶಾಸಕರು ಕೂಡ ನಾನು ಒಪ್ಕೊಳ್ತೀನಿ, ಅವ್ರು ವಿರೋಧ ಪಕ್ಷದಲ್ಲಿ ಇದ್ದಾರೆ. ವಿರೋಧ ಪಕ್ಷದಲ್ಲಿ ಕೆಲಸ ಮಾಡುವುದು ಅಷ್ಟ ಸುಲಭದ ಮಾತಲ್ಲ. ಆದ್ರೂ ಕೂಡ ನಾವು ವಿರೋಧ ಪಕ್ಷದಲ್ಲಿ ಅದೀವಿ ಅಂತ ಕೈ ಕೈ ಕಟ್ಟಿ ಕುಂತ್ರ ಕೆಲಸ ಆಗೋದಿಲ್ಲ. ನಮ್ಮ ಪ್ರಯತ್ನ ನಾವು ಮಾಡಬೇಕು. ಸಚಿವರುಗಳಿಗೆ ಭೇಟಿ ಆಗ್ಬೇಕು, ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ಬೇಕು, ಜಮಖಂಡಿ ಮತಕ್ಷೇತ್ರದ ಬಗ್ಗೆ ಅವರ ಗಮನವನ್ನು ಸೆಳೆಯುವಂತ ಕೆಲಸ ಮಾಡಬೇಕು. ಈ ರೀತಿ ಪ್ರಯತ್ನ ಮಾಡಿದಾಗ ಜಮಖಂಡಿಗೆ ಏನ್ ಅಭಿವೃದ್ಧಿ ಕೆಲಸಕ್ಕೆ ಏನು ಅನುದಾನ ಬೇಕಾಗ್ತದ ಆ ಅನುದಾನ ತರುವಂತ ಕೆಲಸ ಆಗ್ತೈತಿ. ಆ ನಿಟ್ಟಿನಲ್ಲಿ ಅವ್ರು ಪ್ರಾಮಾಣಿಕವಾಗಿ ಆ, ಪ್ರಯತ್ನ ಮಾಡ್ಲಿ. ನಮ್ದೇನಾದ್ರು ಸಹಕಾರ ಬೇಕಾದ್ರ ಅವ್ರಿಗೂ ಕೂಡ ನಾವು ಸಹಕಾರ ಕೊಡ್ತೀವಿ. ಯಾಕಪ್ಪ ಅಂತಂದ್ರ ಉದ್ದೇಶ ಜಮಖಂಡಿ ಅಭಿವೃದ್ಧಿ ಆಗ್ತದೆ. ಇದನ್ನೊಂದು ಉದ್ದೇಶ ಇಟ್ಕೊಂಡು ನಾವು ಅವ್ರಿಗೆ ಸಹಕಾರ ಕೊಡಕ್ ತಯಾರಿದೀವಿ. ಸಚಿವರು ಭೇಟಿ ಆಗ್ಲಿಕ್ಕೆ ನಾನು ಕೂಡ ಎರಡನೇ ವಿಚಾರ ಮಾಡಂಗಿಲ್ಲ. ಯಾಕಪ್ಪ ಅಂತಂದ್ರ ಒಟ್ಟಾರೆ ಜನ ಜ- ಜ- ಜಮಖಂಡಿ ಜನರಿಗೆ ಅನುಕೂಲ ಆಗ್ಬೇಕಾಗಿತ್ತು. ಆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವೆಲ್ಲ ಕೂಡಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ಬೇಕು. ನೋಡ್ರಿ, ಅವರು ಸ್ವಂತ ಶಕ್ತಿ ಮೇಲೆ ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತನ್ನುವಂತ ವಿಶ್ವಾಸ ಇದ್ರ ನಮ್ಗೇನ್ ತಕರಾರಿಲ್ಲ. ನಾವು ಇನ್ನೂ ಖುಷಿ ಆಗ್ತೀವಿ ಅದಕ್ಕೆ. ಅವ್ರೇನೋ ಅಂತ ತಮ್ಮ ಸ್ವಂತ ಪ್ರಯತ್ನದಿಂದ ಮಾಡಾಕತ್ತಾರ. ಬಟ್ ಆದ್ರ ಪ್ರಯತ್ನನೂ ಮಾಡದೆ ಅನುದಾನ ಸಿಗಾಕತ್ತಿಲ್ಲ, ನಾವು ವಿರೋಧ ಪಕ್ಷದಾಗ ಅದೀವಿ ಅಂತ ಹೇಳ್ಕೊಂಡು ಕುಂತ್ರ ಇದನ್ನ ನಾವು ಒಪ್ಪಂಗಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಒಂದು ಪ್ರಯತ್ನ ಮಾಡ್ರಿ, ಅನುದಾನ ತಗೊಂಡ್ ಬರ್ರಿ, ಅಭಿವೃದ್ಧಿ ಮಾಡ್ರಿ. ಇಲ್ಲಪ್ಪ ಅಂತಂದ್ರ ನಮ್ಮನ್ ಬೇಕಾದ್ರೆ ನಮ್ಮ ಸಹಕಾರ ತಗೊಂಡು ಏನಾದ್ರು ಅನುದಾನ ತರ್ಲಿಕ್ಕೆ ಸಾಧ್ಯ ಇದ್ರೆ ನಮ್ಮ ಸಹಕಾರ ತಗೊಂಡ್ರಿ, ಅಭಿವೃದ್ಧಿ ಮಾಡ್ರಿ.